ಹೌದು ಗೈಸ್, bigboss ಅಲ್ಲಿ ಮತ್ತೆ ಒಂದು ಹೊಸ ಟಾಸ್ಕ್ ಶುರುವಾಗಿದೆ. ಇದು ಜೋಡಿ ಟಾಸ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಅವರು ಆಟನ ಆಡ್ತಾ ಇದ್ದಾರೆ. ಹಂಗಂತ ಹೇಳಿ ಗಿಲ್ಲಿ ಮತ್ತು ಕಾವ್ಯ ಅವರು ಜೋಡಿಯಾಗಿ ಆಟ ಆಡ್ತಿಲ್ಲ. ಗಿಲ್ಲಿ ಅವ್ರಿಗೆ ಅಪೋಸಿಟ್ ಆಗಿ ಕಾವ್ಯ ಅವರು ಆಡ್ತಿದ್ದಾರೆ. ಕಾವ್ಯ ಅವ್ರ ಜೊತೆಗೆ ಸೂರಜ್ ಅವರು ಆಡ್ತಿದ್ದಾರೆ, ಗಿಲ್ಲಿ ಅವ್ರ ಜೊತೆಗೆ ರಘು ಅವರು ಆಡ್ತಾ ಇದ್ದಾರೆ. ಆಟ ಏನಂದ್ರಪ್ಪ ಸಿಂಪಲ್ಲು, ಬಟ್ ಅದಕ್ಕೂ ಮುಂಚೆ ಈ ಟೀಮ್ನ ಕೂಡ ರೆಡಿ ಮಾಡಿರೋರು ಪಕ್ಕ ಅಲ್ಲಿ ಒಳಗಡೆ ಕೂತ್ಕೊಂಡು ಮಜಾ ತಗೊಂತಿರುವಂಥ ಕಳ್ಳಿ ರಕ್ಷಿತ, ಇಲ್ಲಾಂದರೆ ಮಳ್ಳ ಧ್ರುವಂತು. ಇವರಿಬ್ಬರಲ್ಲೇ ಯಾರೋ ಒಬ್ಬರು ಟೀಮ್ನ ಚೂಸ್ ಮಾಡಿರ್ತಾರೆ. ಇಲ್ಲ ಅಂದರೆ ಗಿಲ್ಲಿ ಜೊತೆ ಕಾವ್ಯನೇ ಆಡಬೇಕಾಗಿರ್ತಿತ್ತು. ಸೊ ಗೇಮ್ ಏನಪ್ಪ ಅಂತಂದರೆ, ಈ ಮುಂಚೆ ಕೂಡ ಈ ಹಳೆ ಸೀಸನೆಲ್ಲ ಈ ಗೇಮ್ನ ನೋಡಿರ್ತಾರೆ. ಏನು ಅಂತಂದರೆ, ಒಂದು ಬಕೆಟು, ಆ ಬಕೆಟಲ್ಲಿ ಒಂದು ವಸ್ತುನ ಕ್ಯಾರಿ ಮಾಡಿ ಅವರವರ ಬಾಕ್ಸಲ್ಲಿ ಹಾಕಬೇಕು. ಬಟ್ ಇಲ್ಲಿ ಬಕೆಟು ನಾವು ಯೂಸ್ ಮಾಡೋ ಥರ ಬಕೆಟ್ ಇರಲ್ಲ. ಇಲ್ಲಿ ಬಕೆಟ್ನ ಕಟ್ ಮಾಡಿರ್ತಾರೆ. ಸೊ ಎರಡು ಪೀಸ್ ಆಗಿರುತ್ತೆ, ಅದಕ್ಕೆ ಒಂದು ಬೆಲ್ಟ್ ಥರ ಏನೋ ಹಾಕಿರ್ತಾರೆ. ಸೊ ಇಲ್ಲಿ ಇಬ್ಬರೂ ಸೇರಿ ಆ ಬಕೆಟ್ನ ಫುಲ್ಲಾಗಿ ರೆಡಿ ಮಾಡಿಕೊಂಡು ಅದರೊಳಗಡೆ ಒಂದು ವಸ್ತುನ ಇಟ್ಕೊಂಡು ಅವರ ಬಾಕ್ಸಿಗೆ ಹಾಕೋಬೇಕು. ಇಲ್ಲಿ ವಸ್ತುನ ಯಾರು ಚೂಸ್ ಮಾಡ್ತಾರೆ? ಆಬ್ವಿಯಸ್ಲಿ bigboss ಅವರು ಅನೌನ್ಸ್ ಮಾಡ್ತಾರೆ. ಬಟ್ ಇಲ್ಲಿ ಈ ಆಟದಲ್ಲೂ ಕೂಡ ಕಾವ್ಯ ಮತ್ತು ಗಿಲ್ಲಿ ಮಧ್ಯೆ ಜಗಳ ಆಗ್ತದೆ. ಯಾವುದಕ್ಕೆ? ಸೊ ಇಲ್ಲೇನು ಅಂತಂದರೆ bigboss ಅವರು ಅನೌನ್ಸ್ ಮಾಡ್ತಾರೆ, ವೈಪರ್ ನೆಕ್ಸ್ಟ್ ಐಟಮ್ ಏನು ಅಂತಂದರೆ ವೈಪರ್, ಇದನ್ನು ನೀವು ತೊಗೊಳ್ಬೇಕು ಅಂತ. ಸೊ ಮನೇಲಿ ಸುಮಾರು ದಿನದಿಂದ ಇರೋದ್ರಿಂದ ಒಂದು ವೈಪರ್ ಹಾಳಾಗಿ ಒಂದು ಕಡೆ ಬಿದ್ದಿರುತ್ತೆ, ಇನ್ನೊಂದು ವೈಪರು ನೆಟ್ಟಗಿರುತ್ತೆ. ಸೊ ಇಲ್ಲಿ ವೈಪರ್ ಅಂತ ಅನೌನ್ಸ್ ಮಾಡಿದಾಗ ಕಾವ್ಯ ಮತ್ತು ಸೂರಜ್ ಅವರು ಓಡೋಗಿ ಚೆನ್ನಾಗಿರೋ ವೈಪರ್ನ ತೊಗೊಂಡು ಬರ್ತಾರೆ. ಬಟ್ ಗಿಲ್ಲಿ ಮಹಾನ್ ಕಲಾವಿದ, ಒಳ್ಳೆ ಬಲ್ ನನ್ನ ಮಗ ಗಿಲ್ಲಿ. ಏನು ಮಾಡೋಣ, ಅಲ್ಲಿ ಕೆಟ್ಟೋಗಿರುವಂಥ ಒಂದು ಹಾಳಾಗಿರುವಂಥ ಒಂದು ವೈಪರ್ನ ತೊಗೊಂಡು ಅದನ್ನು ತೊಗೊಂಡು ಬಾಕ್ಸಲ್ಲಿ ಇಟ್ಕೊಂಡು ಶೀರ್ ಹಚ್ಕೊತಾನೆ. ಗಿಲ್ಲಿ ಏನು ಅಂತಂದರೆ ಲೈಕ್ ಅದು ಇದ್ದಿದ್ದೇ ಅಲ್ವಾ, ಸಿ ಇವಾಗ ತಪ್ಪು ಅಂತ ಗೊತ್ತು, ಬಟ್ ಆದರೂ ಕ್ಯೂಟಾಗಿ ಅನಿಸುತ್ತೆ. ಅದರಲ್ಲಿ ತಪ್ಪು ಇಲ್ಲ ತಪ್ಪು ಇದೆ, ಎರಡೂ ಥರ. ಸೊ ಅವನು ಆ ಹಾಳಾಗಿರೋಂಥ ವೈಪರ್ನ ತಂದು ಅವನ ಬಾಕ್ಸ್ಗೆ ಹಾಕೊಂಡು ಶೀರ್ ಹಚ್ಕೊತಾನೆ. ಯಾರು ಹೇಳಿದ್ದು? bigboss ಅವ್ರು ಹೇಳಿದ್ರ ಚೆನ್ನಾಗಿರೋ ವೈಪರ್ನೇ ತಗೊಳ್ಬೇಕು ಅಂತ? ಇಲ್ಲ, ವೈಪರ್ ಅಂತ ಹೇಳಿದ್ದಾರೆ. ಅದಕ್ಕೆ ಕಾವ್ಯ ಹೇಳ್ತಾಳೆ, ಸರಿ ಈ ವೈಪರಿಂದ ನಾವು ಕ್ಲೀನ್ ಮಾಡಿ ತೋರಿಸ್ತೀವಿ, ವೈಪ್ ಮಾಡಿ ತೋರಿಸ್ತೀವಿ, ನೀನು ಆ ವೈಪರಿಂದ ವೈಪ್ ಮಾಡಿ ತೋರಿಸು ಅಂತ. ಗಿಲ್ಲಿ ವೈಪ್ ಮಾಡಿ ತೋರ್ಸೋಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಏನು ಮಾಡಿ ತೋರಿಸ್ಬೇಕಷ್ಟೇ ಆ್ಯಕ್ಷನ್ನು. ಗಿಲ್ಲಿ ಹೇಳ್ತೀನಲ್ಲ, ಒಳ್ಳೆ ಕಲಾವಿದ. ಸೊ ಇಲ್ಲಿ ಅವನು ಏನಂತಂದರೆ, ನಮ್ಮೂರಲ್ಲಿ ಇದೇ ಥರ ಇದೆ ಅಂತ ವೈಪರು, ಹೆಂಗೋ ಇವ್ರು ಆಚೆ ಹೋಗಂತೂ ನೋಡಲ್ಲ ನಮ್ಮೂರಲ್ಲಿ ಹೆಂಗಿದೆ ಅಂತೇಳಿ. ಆಚೆ ಹೋದರೆ ಗೇಟಿಂದ ಆಚೆನೇ ಹೋಗಬೇಕು, ಅದು ಆಟ ಬಿಟ್ಟೇ ಹೋಗಬೇಕು. ಸೊ ಅವನು ಒಳ್ಳೆ ಅಲ್ಲಿರೋವಂಥ ರೂಲ್ಸ್ನ ಚೆನ್ನಾಗಿ ಯೂಸ್ ಮಾಡ್ಕೊತಾನೆ. ಎಷ್ಟೇ ಕಾಟ ಕೊಟ್ಟರು ಹೊಡೆಯಲ್ಲ ಅಂತ ಗೊತ್ತು, ಈ ಥರ ಮಾಡಿದ್ರೆ ಆಚೆ ಹೋಗಿ ಚೆಕ್ ಮಾಡಲ್ಲ ಅಂತ ಗೊತ್ತು. ಸುದೀಪ್ ಸರ್ ಬರ್ತಾರೆ ವೀಕೆಂಡಲ್ಲಿ, ಒಂದು ಸ್ವಲ್ಪ ಮಜಾ ತೊಗೊತಾರೆ, ಇವನು ಮಜಾ ಅಂತ ತೊಗೊತಾನೆ, ಮುಗೀತು ಆ ವಾರದಲ್ಲಿಗೆ ಮುಗೀತು. ಬಟ್ ಸ್ಟಿಲ್ ಆ ಆಟ ಚೇಂಜ್ ಮಾಡಬೇಕಿತ್ತು ಅಂತ ಅನ್ಸುತ್ತೆ. ಇದು ರಿಪೀಟ್ ಆಯಿತು ತುಂಬ ಸರಿ ಆಲ್ರೆಡಿ ಬಿಗ್ ಬಾಸಲ್ಲಿ ನಾನೇ ಒಂದು ಎರಡು ಮೂರು ಸರಿ ನೋಡಿದ್ದೀನಿ ಅನ್ಸುತ್ತೆ.
What ever. So ಫನ್ನಿಯಾಗಿರುತ್ತೆ ಈ ಒಂದು. ಸೊ ಈ ಮ್ಯಾಟ್ರಿಗೆ ಗಿಲ್ಲಿ ಮತ್ತು ಕಾವ್ಯ ಮಧ್ಯೆ ಜಗಳ ಆಗಿದೆ. ಗಿಲ್ಲಿ ಆಬ್ವಿಯಸ್ಲಿ ಈ ಆಟ ಮುಗಿದ್ಮೇಲೆ ಮರ್ತೋಗ್ತಾನೆ ಅವಳ ಜೊತೆ ಜಗಳ ಆಡಿರೋದನ್ನು. ಬಟ್ ಕಾವ್ಯ ಕಂಟಿನ್ಯೂ ಮಾಡಿದ್ರು ಮಾಡ್ಬೋದು, ಅಟ್ಲೀಸ್ಟ್ ಒಂದು ಎರಡು ದಿನ ಆದರೂ ಈ ಆಟದ ಏನೊಂದು ಹೀಟ್ ಫಾರ್ಮ್ ಆಗಿರುತ್ತೆ ಜಗಳದೊಂದು. ಪಕ್ಕ ಸ್ಯಾಟರ್ಡೆ ಮುಗಿಯೋವರೆಗೂ ನನ್ನ ಪ್ರಕಾರ ಇದು ಹಿಂಗೆ ಇರುತ್ತೆ ಅಂತ ಅನ್ಕೊತೇನೆ. ಸೊ ಇದಿಷ್ಟು ಇವತ್ತಿಗೆ. ಮತ್ತೆ ಯಾವ್ದಾದ್ರು ಚೆನ್ನಾಗಿರೋ bigboss updates ಬಂದರೆ ನಿಮಗೆ ಶೇರ್ ಮಾಡ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.